ಎರಡು ತಿಂಗಳಿಗಹುದು ಋತು ಭೂಸುರರು ತಿಳಿವುದು ಶ್ವಾಸ ಜಪ ಹನ್ನೆರಡು ಲಕ್ಷದ ಮೇಲೆ ತೊಂಬತ್ತಾರು ಸಹಸ್ರ. ಕರೆಸುವುದು ಅಯನಾಭಯದಿ ಅರೆ ವರುಷ ಮೂವತ್ತೆಂಟು ಲಕ್ಷ ಪರಿತಿಳಿವುದೆಂಬತ್ತೆಂಟು ಸಹಸ್ರ ಕೋವಿದರು.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನುತ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೀತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸಸಂಧಿ ಪದ್ಯ ಆರು. ಎರಡು ತಿಂಗಳಿಗಹವು ಋತು ಭೂಸುರರು ತಿಳಿಯುವುದು ಶ್ವಾಸ ಜಪ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಒಂದು ಅಯನದ ಅವಧಿಯಲ್ಲಿ ನಡೆಯುವ ಶ್ವಾಸ ಜಪಗಳು ಮೂವತ್ತೆಂಟು ಲಕ್ಷ ಎಂಬತ್ತೆಂಟು ಸಾವಿರ. ಈ ರೀತಿ ಜೀವರ ಪರಮಾಪ್ತ ಬಂಧುಗಳಾದ ಪವಮಾನರಾಯರ ಮಹಾಮಹಿಮೆಯನ್ನು ಕೋವಿದರು ತಿಳಿದು ಉಪಾಸಿಸಬೇಕು ಎಂದು ತಿಳಿಸುತ್ತಾರೆ. ಎರಡು ಮಾಸಗಳಿಗೆ ಒಂದು ಋತುವಾಗುವುದು. ವಸಂತಾದಿ ಶಿಶಿರ ಪರ್ಯಂತ ಒಂದು ಸಂವತ್ಸರದ ಅವಧಿಯಲ್ಲಿ ಅಂತಹ ಆರು ಋತುಗಳಿವೆ. ಶ್ರೀ ವಾಯುದೇವರು ಪ್ರಾಣಿಗಳ ಸ್ಥೂಲ ದೇಹಗತರಾಗಿ ಮಾಸವೊಂದಕ್ಕೆ ಮಾಡುವ ಶ್ವಾಸ ಜಪಗಳ ಸಂಖ್ಯೆ ಆರು ಲಕ್ಷ ನಲವತ್ತೆಂಟು ಸಾವಿರ. ಆ ಪ್ರಕಾರ ಎರಡು ತಿಂಗಳಿಗೆ ಆರು ಲಕ್ಷ ನಲವತ್ತೆಂಟು ಸಾವಿರ ಗುಣಿಸು ಎರಡು ಒಟ್ಟು ಹದಿನ್ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ಶ್ವಾಸ ಜಪಗಳಾಗುವವು. ಅಂತಹ ಮೂರು ಋತುಗಳು ಸೇರಿದರೆ ಒಂದು ಅಯನವೆಂದು ಕರೆಸುವುದು. ಒಂದು ಸಂವತ್ಸರಕ್ಕೆ ಉತ್ತರಾಯನ ಮತ್ತು ದಕ್ಷಿಣಾಯನ ಎಂಬ ಅಯನದ್ವಯಗಳು. ಒಂದು ಅಯನವೆಂದರೆ ಆರು ತಿಂಗಳು ಅಥವಾ ಮೂರು ಋತುಗಳು ಅಥವಾ ಅರ್ಧ ವರ್ಷ. ಒಂದು ತಿಂಗಳಿಗೆ ಆರು ಲಕ್ಷ ನಲವತ್ತೆಂಟು ಸಾವಿರದ ಪ್ರಕಾರ ಆರು ತಿಂಗಳಿಗೆ ಅಂದರೆ ಒಂದು ಅಯನಕ್ಕೆ ಆರು ಲಕ್ಷ ನಲವತ್ತೆಂಟು ಸಾವಿರ ಗುಣಿಸು ಆರು ಒಟ್ಟು ಮೂವತ್ತೆಂಟು ಲಕ್ಷ ಎಂಬತ್ತೆಂಟು ಸಾವಿರ ಶ್ವಾಸ ಜಪಗಳಾಗುವವು. ಈ ರೀತಿ ಮುಖ್ಯ ಪ್ರಾಣನಾಮಕರಾದ ಶ್ವಾಸಪತಿಗಳು ಸರ್ವ ಪ್ರಾಣಿಗಳ ಸ್ಥೂಲ ಶರೀರಗತರಾಗಿದ್ದು ಒಂದು ಋತುವಿಗೆ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ಶ್ವಾಸ ಜಪದಂತೆ ಒಂದು ಅಯನಕ್ಕೆ ಮೂವತ್ತೆಂಟು ಲಕ್ಷ ಎಂಬತ್ತೆಂಟು ಸಾವಿರ ಶ್ವಾಸ ಜಪಗಳನ್ನು ಜಪಿಸಿ ಪ್ರಾಣಿಗಳ ಆಯಸ್ಸಿಗೆ ಕಾರಣವಾದ ಶ್ವಾಸ ಕಾರ್ಯವನ್ನು ಮಾಡಿ ಮಾಡಿಸುತ್ತಿರುವರು ಎಂದು ಜ್ಞಾನಿಗಳಿಂದ ತಿಳಿದು ಆ ಪ್ರಾಣಪತಿಯನ್ನು ಕೊಂಡಾಡುತ್ತಿರಬೇಕೆಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.